ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ನಾನು ತಿಪ್ಟೂರ್ಗೆ ಹೋಗಿದ್ನಲ್ಲ, ಹಾಗೆಯೇ ಅಜ್ಜಿ ಮನೆ ಹತ್ರ ಹೋಗಿದ್ದೆ. ಅಲ್ಲಿ ಸೀರೆ ಅಣ್ಣ ಇದ್ದಾರಲ್ಲ, ಅವ್ರ ಮನೆ ಹತ್ರ ಹೋಗಿದ್ದೆ. ಆ ಅಣ್ಣ ಕರೀತಾನೆ ಇದ್ದರು, ಬನ್ನಿ ಅಕ್ಕ ಬಂದಾಗ ತಿಪ್ಟೂರ್ಗೆ ಅಂತ ಹೇಳಿದರು. ಹಾಗಾಗಿ ಹೇಗೂ ಬಂದಿದ್ದೀನಲ್ಲ ಅಂದ್ಬಿಟ್ಟು ಅಲ್ಲಿಗೆ ಹೋಗಿದ್ದೆ.
ಅಂಕಲ್ ಬನ್ನಿನಲ್ಲೇ ಬಂದ್ಬಿಟ್ರಿ, ಅದೊಂದು ಹೈಲೈಟ್ ಆಗುತ್ತೆ ಬಿಡಿ. ಬರ್ಲಾ ಅಣ್ಣ? ಬರ್ತೀವಿ, ಇರ್ಲಿ ಅಣ್ಣ, ಪರವಾಗಿಲ್ಲ.
ಅವ್ರ ಮನೆಗೆ ಹೋಗಿ ನನಗೆ ತುಂಬಾ ಖುಷಿ ಆಯಿತು. ಅಲ್ಲೂ ಅಷ್ಟೇ ನಮ್ಮ ಅಣ್ಣ ಬೇಜಾರು ಮಾಡ್ಕೊಳ್ತಾಯಿದ್ರು, ಭಾನುವಾರ ಬರಬೇಕಾಗಿತ್ತು ನೀವು ಸೋಮವಾರ ಬಂದುಬಿಟ್ಟಿದ್ದೀರಾ ಅಂಥೇಳಿ. ಒಬ್ಬಟ್ಟನ್ನ ಮಾಡ್ಕೊ ಮಾಡಿಕೊಟ್ಟಿದ್ರು. ಅದೆಲ್ಲ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ ನನಗೆ, ಮಾತಾಡ್ಕೊಂಡು ಕೂತ್ಕೊಂಬಿಟ್ಟೆ. ಅವರಮ್ಮ ಹಾಗೆ ಚಿಕ್ಕಮ್ಮ ತುಂಬ ಚೆನ್ನಾಗಿ ಫ್ರೆಂಡ್ಲಿಯಾಗಿ ಮಾತಾಡಿಸ್ಕೊಂಡು ಕೂತಿದ್ರು. ಅದಾದಮೇಲೆ ಅಜ್ಜಿ ಮನೆಗೆ ಬಂದು ಅಜ್ಜಿ ಮನೆಯಲ್ಲಿ ಅತ್ತೆ ಮಸ್ಕಾಯಿ ಮಾಡಿ ಪಾಯಸ ಬೋಂಡ ಮಾಡಿದರು. ಅಲ್ಲಿ ಊಟ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಬೇಗ ಊಟ ಮಾಡಿ ಬೇಗ ಹೋಗ್ಬೇಕಿತ್ತು. ಯಾಕಂದರೆ ಟ್ರೈನ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ, ತುಮಕೂರಿಗೆ ಹೋಗಿ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಹಾಗಾಗಿ ಅಜ್ಜಿ ಕೂಡ ಬಂದರು, ಅವರು ನಮ್ಮ ಜೊತೆಯಲ್ಲೇ ಊಟ ಮಾಡಿದ್ರು. ಹಾಗೆ ನಮ್ಮ ಕವಿತಾ ಮಕ್ಕಳಿದ್ರು, ಖುಷಿ ಮತ್ತು ಸ್ವೀಟಿ, ಅವರು ತುಮಕೂರಿಗೆ ಹೋಗಿ ಹೋಗೋಣ ಅಂತ ಅಂತಾಯಿದ್ರು.
ಹೇಳ್ತೀನಿ.
ಮಗನೂ ಬಲವಂತ ಮಾಡ್ತಾಯಿದ್ದ, ತುಮಕೂರಿಗೆ ಜೊತೆನಲ್ಲಿ ಅಲ್ಲಿ ತನಕ ಹೋಗೋಣ, ಅಲ್ಲಿ ಇಲ್ಲಿ ಇಳ್ಕೊಂಡು ಬಸ್ನಲ್ಲಿ ಹೋಗೋಣ ಅಂತ ಹೇಳ್ದ.
ಹ್ಮ್ ಮನ್ಸು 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 ಕರಗ ಕರಗಿಸ್ತಾ ಇರೋದಂಗೆ ಹೋಗು ಹೋಗೋನು.
ಹಾಗಾಗಿ ಅವ್ರ ಜೊತೆ ನಾವು ಹೊರಟ್ವಿ. ಹಾಗೆ ನಾವು ತುಮಕೂರಲ್ಲಿ ಇಳ್ಕೊಂಡು ನನ್ನ ತಂಗಿನ ಮಾತಾಡಿಸ್ಕೊಂಡು ಬಂದ್ವಿ. ಆಫೀಸ್ ಹತ್ರ ಹೋಗಿದ್ವಿ, ಅವಳು ಇದ್ಲು, ಅವಳು ಸಿಕ್ಕಿದ್ಲು ಅಲ್ಲಿ ನಮಗೆ. ಇದು ಬುಧವಾರದ ವಿಡಿಯೋ ಆಗಿರುತ್ತೆ. ಬುಧವಾರ ನಾನು ತಿರ್ಗಾ ನಾನು ತಿಪ್ಟೂರಿಗೆ ಹೋದೆ. ಯಾಕೆಂದರೆ ಇಪ್ಪತ್ತು ವರ್ಷದ ಹರಕೆನೆ ಅಂತಲೇ ಹೇಳ್ಬೋದು. ಅಮ್ಮ ಮದುವೆ ಆದಮೇಲೆ ಗಂಡು ಹೆಣ್ಣ ಕರ್ಕೊಂಡು ಬಂದು ರುದ್ರಾಭಿಷೇಕ ಮಾಡಿಸ್ತೀನಿ ಅಂತ ಹೇಳಿದರು. ಆಗ ಅದನ್ನು ಬ್ಯಾಲೆನ್ಸ್ ಆಗೇ ಉಳ್ಕೊಂಡಿತ್ತು. ಒಂದು ಹರಕೆಗೆ ಹನ್ನೆರಡು ವರ್ಷ ಟೈಮು ಅಂತ ಹೇಳ್ತಾರೆ. ಬಟ್ ಏನಾಯಿತು ಅಂತಲೇ ನಮಗೆ ಗೊತ್ತಾಗ್ತಾ ಇಲ್ಲ, ಯಾಕೆ ಇಷ್ಟೊಂದು ಡಿಲೇ ಮಾಡಿದ್ವಿ ಅಂತ.
ಓ ಡಾರ್ಲಿಂಗ್ ಗಂಗಮ್ಮ, ತಿರುಗು ಇಲ್ಲಿ ಒಂಚೂರು.
ಅಮ್ಮನೂ ಹೇಳ್ತಾನೆ ಇದ್ದರು, ನಾನು ಅಮ್ಮಂಗೆ ಹೇಳ್ತಾ ಇದ್ದೆ. ಬಟ್ ನಮ್ಮ ಮನೆಯವರು ಈಗ ಹೋಗೋಣ, ಇನ್ನೊಂದು ಸಲ ಹೋಗೋಣ, ಹಿಂಗೇ ಮುಂದಕ್ಕೆ ಹಾಕ್ಕೊಳ್ತಾ ಬಂದರು.
ಹಾಯ್ ಜನ.
ಹಾಗಾಗಿ ಈಗ ಅದು ಗಳಿಗೆ ಕೂಡು ಬಂತು ಅಂತಲೇ ಹೇಳ್ಬೋದು. ದೇವಸ್ಥಾನದ ಹತ್ರ ಹೋದ್ವಿ. ಇದು ಕೆರ್ಗೋಡಿ ಅಂತ ಹೇಳಿ ರಂಗಾಪುರ ಹತ್ರನೇ ಇರೋದು, ತಿಪ್ಟೂರ್ ಹತ್ರನೇ. ಹಾಗಾಗಿ ಅಲ್ಲಿಗೆ ಹೋದ್ವಿ. ಅಲ್ಲಿ ಹೋದ್ಮೇಲೆ ಬೆಳಗ್ಗೆನೇ ಬಿಟ್ವಿ ನಾವಿಲ್ಲಿ. ಐದು ಗಂಟೆಗೆ ಬಿಟ್ಟಿದ್ದಕ್ಕೆ ನಾವು ಅಲ್ಲಿ ಹೋಗಿದ್ದು ಏಳುವರೆಗೆಲ್ಲ ಹೋದ್ವಿ. ಮಾರ್ಕೆಟ್ಗೆ ಹೋಗಿ ಹಾಗೆ ಪೂಜೆ ಸಾಮಾನೆಲ್ಲ ತೊಗೊಂಡಿದ್ವಿ. ನಮ್ಮಣ್ಣ, ಅತ್ತಿಗೆ, ಹಾಗೆ ಅಮ್ಮ, ಹಾಗೆ ನಮ್ಮ ಕಾರ್ತಿಕ್ ಮತ್ತು ನಮ್ಮ ಪ್ರಿಯ ಅವರು ಬಂದಿದ್ದರು. ದೇವಸ್ಥಾನ ಅಂತೂ ತುಂಬಾ ಚೆನ್ನಾಗಿದೆ, ತುಂಬ ಹಳೇದು ಪುರಾತನದ್ದು.
ನಾವು ಮದುವೆ ಆದ ವಸ್ತ್ರಲ್ಲಿ ಹೋಗಿದ್ದು. ನಮ್ಮ ಮನೆಯವ್ರು ನೋಡ್ಬಿಟ್ಟು ನೋಡಿ ಇಪ್ಪತ್ತು ವರ್ಷ ಆಗೋಯ್ತಲ್ವ ಇಲ್ಲಿಗೆ ಬಂದು ಅಂತ ಅವರು ಕೂಡ
ಹೂವ ಕೀಳಾಗಲ್ಲ.
ಎಕ್ದು ಐತೆ ನೋಡಿ, ಎಕ್ದು ಗಿಡ ಐತೆ ನೋಡಿ.
ನೆನೆಸ್ಕೊಳ್ತಾಯಿದ್ರು. ಬಂದು ಒಳಗಡೆ ಎಲ್ಲ ನೋಡಿದ್ವಿ. ಪೂಜೆಗೆ ಇನ್ನೂ ರೆಡಿ ಮಾಡ್ಕೊಳ್ತಾಯಿದ್ರು. ಹೇಗೂ ತುಂಬೆ ಹೂವು ಎಲ್ಲ ತುಂಬಾ ಬಿಟ್ಟಿತ್ತು ಇಲ್ಲಿ, ಅದಕ್ಕೆ ತುಂಬೆ ಹೂವು ಸ್ವಲ್ಪ ಹೊತ್ತು ಕಿತ್ಕೊಂಡು ಹೋಗೋಣ ಅಂತ ಬಂದ್ವಿ.
ಅವ್ವ,
ಎಷ್ಟು ಕಿತ್ವಿ ಅಂತ ನಮಗೇನೆ ಗೊತ್ತಿಲ್ಲ, ಅಷ್ಟೊಂದು ತುಂಬೆ ಹೂವು ಸಿಕ್ಕಿತ್ತು.
ಯಾತುದ್ದ ಅಮ್ಮ, ಹೆಂಗ್ ಬಂದ್ರಿ ಇದ್ರಾಗೆ?
ಏಯ್, ಕುಂಡಿ ತೆಗಿತಾರ, ಹತ್ಲಿಂದ ತೆಗಿ.
ನೀರ್ ಹಾಕ್ಬಾರ್ದು. ಏಳುವರೆ ಕರೆಕ್ಟಾಗಿ ಬರ್ರಿ ಅಂತ.
ಆಗೋಯ್ತು.
ಮತ್ತೆ ಬುಟ್ಟಿ ಜಾಸ್ತಿ ಕಿತ್ತಿದ್ ನಾನೇ.
ಒಂದ್ ಮುದ್ದೆ ಎಕ್ಸ್ಟ್ರಾ ಕೊಡಿಸ್ತೀನಿ.
ಎಲ್ಲಿ? ಹ್ಮ್.
ನಮ್ಮಣ್ಣ ಹೇಳ್ತಾಯಿದ್ರು ತುಂಬೆ ಹೂವಿನಲ್ಲಿ ಹಾರ ಮಾಡಾಕಬೇಕು, ತುಂಬಾ ಒಳ್ಳೆಯದು ಅಂತ. ನಾನು ತುಂಬೆ ಹೂವಿನಲ್ಲಿ ಹಾರ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ದೆ. ಇಲ್ಲ ಮಾಡ್ಬೋದು ಅಂತ ಹೇಳ್ತಾಯಿದ್ರು. ಮಾಡ್ತಾರೆ ಕೆಲವರು, ಅದಕ್ಕಂತೂ ಸಿಕ್ಕಾಪಟ್ಟೆ ಪೇಷನ್ಸ್ ಇರಬೇಕಂದ್ರೆ ತುಂಬೆ ಹೂವು ತುಂಬಾ ಸ್ಮೂತಾಗಿರುತ್ತೆ, ಒಂದು ಸಲ ಇದಾದರೆ ಮಸ್ಕೋದಂಗೆ ಆಗಿಬಿಡುತ್ತೆ. ಹಾಗಾಗಿ ಅದನ್ನು ಹೇಳ್ತಾ ಇದ್ದೆ ಆಗಲ್ಲ ಅಂತ, ಇಲ್ಲ ಆಗುತ್ತೆ ಅಂತ ನಮ್ಮ ಅಣ್ಣನೂ ಹೇಳ್ತಾ ಇದ್ದ.
ಹೂವ ಕೀಳಾಗಲ್ಲ.
ಎಕ್ದು ಐತೆ ನೋಡಿ, ಎಕ್ದು ಗಿಡ ಐತಲ್ಲ ಇಲ್ಲಿ ಹಳ್ಳಿರವು.
ನಾವು ಮಾಡಿಸಿದ್ದು ಬುಧವಾರ ಪೂಜೆ ರುದ್ರಾಭಿಷೇಕ. ನಮ್ಮ ಅಜ್ಜಿ ಮನೆಯವ್ರು ಮಾಡಿಸಿದ್ದು ಸೋಮವಾರ ಮಾಡಿಸಿದ್ರು ರುದ್ರಾಭಿಷೇಕನೇ, ನಾವು ಬುಧವಾರ ಮಾಡಿಸಿದ್ದು. ಅವ್ರಿಗೆ ಬೇಗ ಪೂಜೆ ಆಗೋಯ್ತಂತೆ, ನಮಗೆ ತುಂಬ ಅಂದರೆ ತುಂಬಾ ಲೇಟ್ ಆಗೋಯ್ತು.
ಏಳುವರೆ ಕರೆಕ್ಟಾಗಿ ಬರ್ರಿ.
ನಾವಂತೂ ಕಾಯ್ತಾನೇ ಇದ್ವಿ ಯಾವಾಗ ಶುರು ಮಾಡ್ತಾರೆ ಅಂತ. ಯಾಕೆಂದರೆ ನಾವು ಮೂರು ಗಂಟೆಗೆ ಎದ್ದು ರೆಡಿಯಾಗಿ ಹೋಗೋಷ್ಟರಲ್ಲಿ ತುಂಬಾ ಹೊಟ್ಟೆ ಹಸಿವು ಸ್ಟಾರ್ಟ್ ಆಗಿಬಿಟ್ಟಿತ್ತು, ಚಳಿ ಬೇರೆ.
ಹೊಟ್ಟೆ ಹಸಿತಾಯ್ತಾ?
ಹಾಯ್ ಜನ.
ಪೂಜೆಗೆಲ್ಲ ರೆಡಿಯಾಗಿತ್ತು, ಬಂದು ಕೂತ್ಕೊಂಡ್ವಿ. ಇಲ್ಲಿ ನವಗ್ರಹದಾನ ಎಲ್ಲ ಜೋಡಿಸ್ಕೊಂಡಿದ್ರು. ಹಾಗೆ ಅಭಿಷೇಕ ಮಾಡೋದಕ್ಕೆ ಒಂಬತ್ತು ಹನ್ನೆರಡು ಥರ ಏನೋ ಎಲ್ಲ ಫುಲ್ ಲೋಟದಲ್ಲಿ ಹಾಲು, ಮೊಸರು, ಸಕ್ಕರೆ, ಜೇನುತುಪ್ಪ, ಹಾಗೆಯೇ ಡ್ರೈ ಫ್ರೂಟ್ಸು, ಹೀಗೆ ಅಭಿಷೇಕಕ್ಕೆ ಏನೇನು ಬೇಕೋ ಎಲ್ಲ ಒಂದು ಹನ್ನೆರಡು ಲೋಟದಲ್ಲಿ ಇಟ್ಕೊಂಡಿದ್ರು.
ಸ್ವಾಮಿ ಪೂಜೆ ಮಾಡಿಸ್ತೀನಿ ಅಂತ. ಅದಕ್ಕೆ ಸ್ವಾಮಿಯರು ಎರಡು ಸರಿ ಮಾಡ್ಸಲ್ಲ, ಒಂದು ಸರಿ ಮಾಡ್ಸ, ಒಂದು ಸರಿನೇ ಮಾಡ್ಸಮ್ಮ ಅಂದ್ಬಿಟ್ರು. ಈಗ ಅವರಿಬ್ರು ಕೂತ್ಕೊಳ್ತಾರೆ.
ಹಾಗೆ ನನ್ನ ನಮ್ಮ ಮನೆಯವ್ರನ್ನ ಕುಣಿಸಿ ಪೂಜೆಗೆ ಪೂಜೆಗಳನ್ನ ಮಾಡಿಸಿದ್ರು.
ಹ್ಞೂ.
ಫಸ್ಟು ಗಣಪತಿ ಪೂಜೆನ ಮಾಡಿಸಿದ್ರು.
ಎರಡು ದೊಡ್ಡ ಸ್ವಾಮಿ ಸ್ವಾಮಿಯವ್ರನ್ನೇ ಕೇಳಿದ್ದೆ ಒಂದು ದಿವಸ.
ರಾಜ್ಯೋ ವಾಸೋನಿ ನೇತುರೇವ ಸ್ವಾನೇತಾನಿ ಅವೇಗಂ ಜೀವಂತಿ ಏತಾವಂತೋ ವೈ ದೇವಾನಾಗಂ ಸವಾಹದ ಏವಾಸ್ಮಾನ್ ಸವಾನ್ ಪ್ರಯಶ್ಚन्ते ದಯೇ ನಮನಸ್ವಂತೆ ರಾಜ್ಯಾಯಾದಿ ವಸುರಾಜಾ ಬೋಧ್ಯಾವೋ ರಾಜಾನ್ಮಧ್ವರಸ್ಯ ರುದ್ರಕಂ ಉದಾರಕಂ ಸತ್ಯಜಗಂ ರಥಸ್ಯಗ್ನಿಂ ಪ್ರಾದಿತ್ಮರ್ಯತ್ತಾತ್ ಹಿರಣ್ಯರ್ಮೋಸೇ ಗುಣತ್ವಂ ಮಂತ್ರಪುಷ್ಪಂ ಸಮರ್ಪಯಾಮಿ. ಶಿರಸಾ ಪ್ರದಕ್ಷಿಣಸ್ಕಾರಾಂ ಕರೋಮಿ. ಓಂ ಗಣಾನ
ಪೂಜೆ ವಿಡಿಯೋ ಅಷ್ಟೊಂದು ಡೀಟೇಲಾಗಿ ಮಾಡ್ಕೊಳಕ್ಕೆ ಹೋಗಲಿಲ್ಲ, ಯಾಕೆಂದರೆ ನಮ್ಮ ಜೊತೆ ಎಲ್ರಿಗೂ ಕುಣಿಸಿ ಪೂಜೆನ ಶುರು ಮಾಡಿದರು.
ನಿಜಮೂರ್ತಯೇ ಸಾಂಗೋಪಾಂಗಮಿದಮಸ್ನಾनं ಕಲ್ಪಯಾಮಿ. ಪ್ರಸೀದ ಮೇ ಶಂಕರೇಶ್ವರ ಸ್ವಾಮಿನ್ವಾಸಾनं ಸಮರ್ಪಯಾಮಿ. ಓಂ ಶುದ್ಧೋದಕೇನ ಸ್ನಾಪಯಾಮಿ.
ಭೂಮಿಯೋತಿದೆ ಜ್ಯೋತಿ ಬೆಳಗೋದಾಲಿದೆ ಜ್ಯೋತಿ ವಲಯೋತಿದೆ ಜ್ಯೋತಿ ಬೆಳಗೋದಾಲಿದೆ ಜ್ಯೋತಿ ಉರಿಯುತ್ತಾಲಿದೆ ಜ್ಯೋತಿ ಮಂಗಲಂ ಮಂಗಲಂ. ಹೊಳೆಯುತ್ತಾಲಿದೆ ಜ್ಯೋತಿ ಬೆಳಗೋದಾಲಿದೆ ಜ್ಯೋತಿ ಹೊಳೆಯುತ್ತಾಲಿದೆ ಜ್ಯೋತಿ ಬೆಳಗೋದಾಲಿದೆ ಜ್ಯೋತಿ ಉರಿಯೋದಾಲಿದೆ. ಕ್ಷೀರೇಣ ಸ್ನಾಪಯಾಮಿ ಗಣೋಹಾಕಾರ್ಯಂ.
ಹಾಗೆ ನೀವು ಕೇಳಿಸ್ಕೊಳ್ತಾ ಇರ್ಬೋದು, ಅಲ್ಲಿ ಅಭಿಷೇಕ ಮಾಡಬೇಕಾದ್ರೆ ಸೌಂಡು ಕೂಡ ಬರ್ತಾಯಿತ್ತು ಡ್ರಿಲ್ಲಿಂಗ್ ಮಿಷಿನ್ದು. ಯಾಕೆಂದರೆ ಅಲ್ಲಿ ದೇವಸ್ಥಾನ ಎಲ್ಲ ಡೆಮಾಲಿಷ್ ಮಾಡಿ ಈಗ ಗೋಪುರ ಎಲ್ಲ ಹೊಸ್ದಾಗಿ ಕಟ್ತಾ ಇದ್ದಾರೆ. ಹಾಗಾಗಿ ಸೌಂಡ್ ಅಷ್ಟೊಂದು ಕ್ಲಿಯರಾಗಿ ಬರ್ತಾ ಇರಲಿಲ್ಲ, ಒಂಥರ ಗುಡು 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 ಅಂತ ಸೌಂಡೇ ಬರ್ತಾಯಿತ್ತು. ನಮಗಲ್ಲಿಗೆ ಜಾಸ್ತಿ ಹೊತ್ತು ಪೂಜೆ ಕೂತ್ಕೊಂಡಿದ್ರಿಂದ ಫುಲ್ಲು ತಲೆನೋವು ಸ್ಟಾರ್ಟ್ ಆಗಿಬಿಡ್ತಿತ್ತು, ಸಿಕ್ಕಾಪಟ್ಟೆ ಸೌಂಡ್ ಆಗಿಬಿಟ್ಟಿತ್ತು. ಬೆಳಗ್ಗೆನೇ ಕೆಲಸ ಶುರು ಮಾಡಿಬಿಟ್ಟಿದ್ರು. ಹಾಗಾಗಿ ಬೆಳಗ್ಗೆ ನಾವು ಹೋದಾಗ ಏಳುವರೆ ಎಂಟು ಗಂಟೆ ಏಳುವರೆನೇ ಆಗಿತ್ತು. ಏಳುವರೆಯಿಂದ ಹನ್ನೆರಡು ಗಂಟೆವರೆಗೂ ಇರಬೇಕಾಯಿತು. ಹಾಗಾಗಿ ಅಲ್ಲಿ ನಮಗೆ ತುಂಬಾ ತಲೆನೋವು ಬಂದುಬಿಟ್ಟಿತ್ತು. ನೋಡ್ತಾ ಇರ್ಬೋದು, ಅಲಂಕಾರ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ತೊಗೊಂಬಂದಿದ್ದ ತುಂಬೆವನ ಶಿವನ ತಲೆ ಮೇಲೆ ನೀಟಾಗಿ ಜೋಡಿಸಿ ಇಟ್ಟಿದ್ದಾರೆ. ಅಲ್ಲಿ ಒಂದು ಬಂದಿರೋ ಭಕ್ತಾದಿಗಳು ಏನಾದರೂ ಅಂದ್ಕೊಂಡು ಒಂದು ಕೈ ನೋಡಿ ಅಂತ ಹೇಳ್ತಾರೆ. ಅದು ನೋಡಿದಾಗ ಅದೇ ಬೆಸ ಸಂಖ್ಯೆ ಸಮ ಸಂಖ್ಯೆ ಆ ಥರ ಬರುತ್ತಲ್ಲ, ಆಗಿದೆ ಆಗಿಲ್ಲ ಅಂತ ಹೇಳ್ತಾರೆ. ನಾವು ಅಲ್ಲಿಂದ ಪೂಜೆ ಮುಗಿಸ್ಕೊಂಡು ರಂಗಾಪುರಕ್ಕೆ ಬಂದ್ವಿ. ಇಲ್ಲೂ ಅಷ್ಟೇ ದೇವ್ರುಗಳು ಹಾಗೆ ಗದ್ದಿಗೆಗಳು ಎಲ್ಲ ತುಂಬ ಚೆನ್ನಾಗಿದೆ. ಹಾಗೆ ಇಲ್ಲಿ ಮಠದ ಸ್ವಾಮೀಜಿಗಳೆಲ್ಲ ಹಾಗೆ ಜೀವಂತ ಸಮಾಧಿ ಆಗಿದ್ದಾರೆ. ತುಂಬ ಚೆನ್ನಾಗಿದೆ ಪ್ಲೇಸು ನೋಡೋದಕ್ಕೆ. ಹಾಗೆಯೇ ತುಂಬ ಪವರ್ಫುಲ್ ದೇವರು ಅಂತಲೇ ಹೇಳ್ಬೋದು. ಇದು ಮಹಾಮನೆ ಅಂತ ಹೇಳಿ ಗುರುಗಳು ಕುತ್ಕೊಳ್ಳುವಂಥ ಜಾಗ ಇದು. ಹಾಗೆ ಅಲ್ಲಿಂದ ಬಂದು ಮುಂದಕ್ಕೆ ಬಂದರೆ ದಾಸೋಹ ನಡೆಯುವಂಥ ಸ್ಥಳ ಸಿಗುತ್ತೆ. ಅಲ್ಲಿಗೆ ಬಂದು ಅಲ್ಲಿ ಊಟ ಮಾಡಿಕೊಂಡು ನಾವು ಇವಾಗ ಅಲ್ಲಿಂದ Kunigal ಕಡೆಗೆ ನಾವು ಹೊರಡ್ತಾ ಇದ್ದೀವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Thank you for watching. Thank you so much.